ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ಬೈರಮಂಗಲ ಮತ್ತು ಕಂಚುಗಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೃಷಿ ಭೂಮಿಯನ್ನು ಬಿಡದಿ ಉಪನಗರ ಯೋಜನೆಗಾಗಿ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಸ್ವಾಧೀನ ಪ್ರಕ್ರಿಯೆಗೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಈ ಕೂಡಲೇ ಅಭಿವೃದ್ಧಿ ಹೆಸರಿನಲ್ಲಿ ರೈತರ ಫಲವತ್ತಾದ ಭೂಮಿಯನ್ನು ಕಸಿದುಕೊಳ್ಳಲು ಹೊರಟ ಸರ್ಕಾರ ಭೂಸ್ವಾಧೀನ ಪ್ರಕ್ರಿಯೆ ಕೈಬಿಟ್ಟು ರೈತರ ಹಿತ ಕಾಯಬೇಕೆಂದು ಒತ್ತಾಯಿಸಿ ರೈತಪರ ಹಾಗೂ ಪ್ರಗತಿಪರ ಸಂಘಟನೆ ಮುಖಂಡರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಾಗೂ ಬೈರಮಂಗಲ ಬಂದ್ಗೆ ಕರೆ ನೀಡಲಾಗಿತ್ತು. ಪ್ರತಿಭಟನೆಯಲ್ಲಿ ಬೈರಮಂಗಲ ಕಂಚುಗಾರನಹಳ್ಳಿ ಗ್ರಾಮ ಪಂಚಾಯಿತಿ ರೈತರ ಭೂ ಹಿತರಕ್ಷಣಾ ಸಂಘದ ಅಧ್ಯಕ್ಷ ಕೆ ರಾಮಯ್ಯ, ಪದಾಧಿಕಾರಿಗಳಾದ ಪ್ರಕಾಶ್, ಮಂಡಲಹಳ್ಳಿ ನಾಗರಾಜು, ಬಿಎಂ ಶ್ರೀನಿವಾಸರೆಡ್ಡಿ, ಕೃಷಿ ಸಮಾಜದ ಜಿಲ್ಲಾಧ್ಯಕ್ಷ ಬಿ ಗೋಪಾಲ್, ಶ್ರೀಮತಿ ವಾಣಿ, ನಾಗೇಶ್, ಯಶವಂತ್, ವೆಂಕಟಾಚಲಯ್ಯ, ಚಲನಚಿತ್ರ ನಟ ಚೇತನ್, ರೈತ ಸಂಘದ ಮುಖಂಡರಾದ ಮಲ್ಲಿಕಾರ್ಜುನ, ಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷ ಬೈರೇಗೌಡ, ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷ ರಾಮು ಸೇರಿದಂತೆ ಬೈರಮಂಗಲ, ಬಿನ್ನಿಗಿರಿ, ಕಂಚುಗಾರನಹಳ್ಳಿ, ಹೊಸೂರು, ಕೆಂಪಯ್ಯನಪಾಳ್ಯ, ಗೊಲ್ಲರಹಳ್ಳಿ, ಆರೋಹಳ್ಳಿಯಿಂದ ಆಗಮಿಸಿದ ಸಾವಿರಾರು ಸಂಖ್ಯೆಯಲ್ಲಿ ರೈತರು ರಸ್ತೆ ಬಂದ್ನಲ್ಲಿ ಭಾಗವಹಿಸಿದ್ದರು. ಸ್ಥಳದಲ್ಲಿ ರೈತರು ಮತ್ತು ಪೊಲೀಸ್ ಡಿವೈಎಸ್ಪಿ ಶ್ರೀನಿವಾಸ್ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು.
ಏನು ಬೈರಮಂಗಲ ಮತ್ತು ಕಂಚಗಾರನ ಹೋಬಳಿ ಎಲ್ಲ ಜನ ಇವತ್ತು ಬಂದ್ ಮೂಲಕ, ಸ್ವಯಂ ಪ್ರೇರಿತವಾಗಿ ಬಂದ್ ಮೂಲಕ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಜನ ನಾವು ಇವತ್ತು ಭೂಮಿ ಕೊಡಲ್ಲ ಅಂತ ಹೊರಟಿದ್ದಾರೆ. ಸರ್ಕಾರಕ್ಕೆ ನಿಜವಾಗ್ಲೂ ಮಾನ ಮರ್ಯಾದೆ, ಈ ನೆಲದ ಅನ್ನ ಮತ್ತು ನೀರನ್ನ ಕುಡಿತಾ ಇದ್ರೆ, ರೈತರ ಪರವಾಗಿದೀವಿ ಅಂದ್ರೆ ಈ ಒಂದು ಭೂ ಸ್ವಾಧೀನ ಕಾಯ್ದೆನ ತಕ್ಷಣ ಕೂಡಲೇ ಕೈ ಬಿಡಬೇಕು. ಇಲ್ಲದೆ ಹೋದ್ರೆ ಗ್ರಾಮ ಸಭೆ ಮುಖಾಂತರ, ಗ್ರಾಮಗಳ ಮುಖಾಂತರ ಅವರ ಒಪಿನಿಯನ್ ತಗೊಂಡು ಅನಂತರ ಮಾಡ್ಬೇಕು ಹೊರತು ಎಲ್ಲೋ ಕೂತ್ಕೊಂಡು ನನಗೆ ಇಷ್ಟ ಬಂದ್ರೆ ಗ್ರೇಟರ್ ಬೆಂಗಳೂರು, ಆ ಬೆಂಗಳೂರು, ಈ ಬೆಂಗಳೂರು ಮಾಡಕ್ಕಲ್ಲ. ಇಲ್ಲಿ ಊಟ ಮುಖ್ಯ. ಇವತ್ತು ಅಭಿವೃದ್ಧಿಯಿಂದ ಏನೆಲ್ಲ ಆಗಿದೆ ಅಂತ ಈಗಾಗಲೇ ಗೊತ್ತಾಗಿ ಕೊರೋನಾ ಬಂದ್ ಆಗಿದೆ. ಹಾಗಾಗಿ ರೈತ ಅವನು ಏನು ಇವತ್ತು ಒಂಬತ್ತ ಐನೂರು ಎಕರೆ, ಸಾವಿರ ಒಂಬತ್ತು ಸಾವಿರ ಐನೂರು ಎಕರೆ ಏನಿದೆ, ಇದರಲ್ಲಿ ಎಷ್ಟು ಫಲವತ್ತಾದ ಭೂಮಿ ಇದೆ. ಆರು ಲಕ್ಷ ಲೀಟರ್ ಹಾಲು ಹಾಕ್ತಾ ಇದ್ದಾರೆ, ಮೂರು ಕೋಟಿ ರೂಪಾಯಿ ಗೂಡು ಬೆಳೀತಾ ಇದ್ದಾರೆ, ಹತ್ತು ಲಕ್ಷ ಮರಗಳಿದೆ, ಮೂರು ಲಕ್ಷ ತೆಂಗಿನ ಮರಗಳಿದೆ, ಇಷ್ಟೆಲ್ಲ ಎರಡು ನದಿಗಳಿರ್ತದೆ. ಇಂಥ ಫಲವತ್ತಾದ ಭೂಮಿ ಯಾತಕ್ಕೋಸ್ಕರ? ಈಗಾಗಲೇ ಕೆ ಎ ಡಿ ಲಕ್ಷಾಂತರ ಎಕರೆ ಬಿದ್ದಿದೆ. ಅದನ್ನೇ ಇವ್ರು ಬಳಸ್ಕೊಳ್ಳದೆ ಇವರು ಭೂದಾಹ ಎಲ್ಲ ಸರ್ಕಾರಗಳು ಒಂದೇ. ಹಾಗಾಗಿ ನಾವು ತಾಳ್ಮೆಯಿಂದ ಹೇಳ್ತಾ ಇದೀವಿ, ಸಣ್ಣ ಪ್ರಮಾಣದ ಹೋರಾಟದ ಮುಖಾಂತರ ಹೇಳ್ತಾ ಇದೀವಿ. ಇದನ್ನ ನೀವು ಮಾಡದೆ ಹೋದ್ರೆ ಏನು ವಿಧಾನಸೌಧ ಮೂರನೇ ಮಾಡಿಯಿಂದ ನಿಮ್ಗೆಲ್ಲರನ್ನು ನಾವು ಕೆಳಗೆ ಕಿತ್ತಾಕ್ಬೇಕಾಗ್ತದೆ. ರೈತ ಎದ್ರೆ ನಿಮ್ಮ ವಿಧಾನಸೌಧದಲ್ಲಿ ಮೂರನೇ ಮಾಡಿಲಿರೋ ಕುರ್ಚಿಗಳು ಅಳ್ಳಾಡಕ್ಕಿರ್ತವೆ.
ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್, ನಿಮ್ಮ ಹಠವನ್ನ ಬಿಟ್ಟು ರೈತರ ಹಿತಕ್ಕೋಸ್ಕರ ಇರಿ. ಎಂಜಿಲ್ ಕಾಸು ಕೈ ಒಟ್ಟಬೇಡಿ. ನೀವೆಲ್ಲ ಎಂಜಿಲ್ ಕಾಸಲ್ಲೇ ಬೈತಾ ಬರುತ್ತಿರ್ತಾ ಇರೋದು. ರೈತರು ಬೆಳೆದ ಅನ್ನ ತಿನ್ನಿ. ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ಹೋರಾಟ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಿರಂತರವಾದ ಉಗ್ರ ಹೋರಾಟ, ನೈಸ್ ರೋಡ್ ಬಂದು, ಬೆಂಗಳೂರು ಮೈಸೂರು ಬೆಂಗಳೂರು ಮೈಸೂರು ರೋಡ್ ಬಂದು, ಮತ್ತೆ ಎಲ್ಲ ಅನಿಷ್ಟ ಕಾಲ ಹೋರಾಟಗಳು, ಧರಣಿಗಳು, ಸತ್ಯಾಗ್ರಹಗಳು. ಈ ಹೋರಾಟದ ಹಿಂದೆ ಇಡೀ ಕರ್ನಾಟಕದ ಪ್ರಗತಿಪರ ಸಂಘಟನೆಗಳು, ರೈತ ಹೋರಾಟಗಳು, ಮಹಿಳಾ ಸಂಘಗಳು ಎಲ್ಲರೂ ಇದೀವಿ. ಹಾಗಾಗಿ ಒಂಚೂರು ಮಾನ ಮರ್ಯಾದೆ ಇದ್ರೆ ನಿಮ್ಗೆ ಅನ್ನ ತಿಂತಿದ್ರೆ, ಎಂಜಿಲ್ ಕಾಸು ತಿಂತೀವಿ ಅಂದ್ರೆ ಬ್ಯಾಡಿ ಮಾಡಿ. ಅನ್ನ ತಿಂತೀನಿ ಅಂತ ತಟ್ಟೆಗೆ ಅನ್ನ ಹಾಕೊಂಡು ತಿಂತೀನಿ ಅಂದ್ರೆ ತಕ್ಷಣ ಕೈ ಬಿಡಬೇಕು ಅಂತ ಎಚ್ಚರಿಸ್ತಾ ಇದೀವಿ. ಹಾಗಾಗಿ.
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.